ಕ್ಷೇತ್ರ ಆಂಜನೇಯ ಸ್ವಾಮಿ ಸನ್ನಿಧಾನ, ಕಲ್ಲೇಶ್ವರ ನಗರ, ರಾಯರ ತೋಟ, ರಂಗಾಪುರ, ತಿಪಟೂರು ತಾಲೂಕು. ಈ ಕ್ಷೇತ್ರ ಸ್ಥಾಪನೆಯಾಗಿ ಇಲ್ಲಿಗೆ ಇಪ್ಪತ್ತೇಳು ಇಪ್ಪತ್ತೆಂಟನೇ ವರ್ಷ ಇಪ್ಪತ್ತೆಂಟನೇ ವರ್ಷ ಇದು. ಇಪ್ಪತ್ತೆಂಟನೇ ವರ್ಷದಿಂದ ಸತತವಾಗಿ ಭಕ್ತರಿಗೋಸ್ಕರ ಸ್ವಾಮಿ ಭಕ್ತರ ಕಷ್ಟವನ್ನು ನಿವಾರಣೆ ಮಾಡ್ಕೊಂಡು ಬಂದಿದ್ದಾನೆ. ಇದು ಸ್ಥಾಪನೆಯಾಗಿದ್ದ ವಿಚಾರ ಇದು ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ನಮ್ಮ ತಾತನವರಾದ ಬೈರ್ ಶೆಟ್ಟರು ಹದ್ದಿನಕಲ್ಲು ಆಂಜನೇಯ ಸ್ವಾಮಿ ಬೆಟ್ಟಕ್ಕೆ ನಡ್ಕೊತಿದ್ರು. ಈ ಸ್ವಾಮಿ ಮೂಲ ಕ್ಷೇತ್ರ ಮೂಲ ಮೂಲ ಬಂದು ಯಡಿಯೂರ ಹತ್ರ ಬಿಳಿಗುಂದ ಪಕ್ಕ ಹದ್ದಿನಕಲ್ಲು ಆಂಜನೇಯ ಸ್ವಾಮಿ ಕ್ಷೇತ್ರ. ಅಲ್ಲಿಗೆ ನಮ್ಮ ತಾತವ್ರು ನಡ್ಕೊಳೋರು. ನಡ್ಕೊಳುವಾಗ ಅಲ್ಲಿಗೆ ಅಲ್ಲಿಂದ ಬರುವಾಗ ಒಂದು ಬೆತ್ತ ತಂದಿದ್ರು. ಆ ಬೆತ್ತ ತಂದು ಇಲ್ಲಿಟ್ಟಾಗ ಆ ಬೆತ್ತದಿಂದ ಉದ್ಭವ ಆಗಿತ್ತು ಸ್ವಾಮಿ ಇದು.
ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್. ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್. ರಘುಪತಿ ರಾಘವ ರಾಜ ರಾಮ ಎನ್ನುತ್ತ ಹಾಡುವ ನಮ್ಮ ಹನುಮ, ನಮೋ ರಾಮ ಭಕ್ತ ನೀನೇ ಸರ್ವಶಕ್ತ. ರಾಮನ ಮುಖ್ಯ ಪ್ರಾಣ ಹನುಮ, ಹನುಮನ ಪ್ರಾಣ ರಾಮ ನಾಮ. ಆ ರಾಮನ ಮುಖ್ಯ ಪ್ರಾಣ ಹನುಮ, ಹನುಮನ ಪ್ರಾಣ ರಾಮ ನಾಮ. ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್.
ಆ ಉದ್ಭವವಾಗಿ ಅಲ್ಲಿಂದ ಸ್ವಾಮಿಯವರ ಮಹಿಮೆ ಸ್ಟಾರ್ಟ್ ಆಗ್ತಾ ಬಂತು. ಸುಮಾರು ಇಪ್ಪತ್ತೇಳು ವರ್ಷದಿಂದ ನಿವಾರಣೆ ಮಾಡ್ಕೊಂಬಂದರು. ಈ ಸನ್ನಿಧಾನ ಇಂಪ್ರೂವ್ ಆಗಕ್ಕೆ ಶುರುವಾಗಿದ್ದು ಒಂದು ಹತ್ತು ವರ್ಷದಿಂದ ಈಚೆಗೆ ಹತ್ತು ವರ್ಷದಿಂದ ಈಚೆಗೆ ಜನ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಬಂತು. ಜಾಸ್ತಿ ಆಗಿ ಅವರ ಕಷ್ಟ ನಿವಾರಣೆಯಾಗಿ ಪ್ರತಿಯೊಂದು ಭಕ್ತರುವೇ ಅವರವರ ಕಷ್ಟ ಅನುಸಾರ ಮದುವೆ ಎಲ್ಲರಿಗೆ ಹೋಮ, ಪ್ರತಿ ಪೌರ್ಣಮಿಲಿ ಹೋಮ ಆಗುತ್ತೆ, ಸಂತಾನ ಗೋಪಾಲಕೃಷ್ಣ ಹೋಮ ಆಗುತ್ತೆ, ಮತ್ತು ನವಗ್ರಹ ಹೋಮ, ಮತ್ತು ಶಾಂತಿ ಹೋಮ ಅದು ಪ- ಪ್ರ- ಪ್ರತಿ ಪೌರ್ಣಮಿಲಿ ಆಗುತ್ತೆ. ಮತ್ತು ಪ್ರತಿ ಶನಿವಾರ ಪ್ರತಿ ಶನಿವಾರದಂದು ಸ್ವಾಮಿಯವರ ಪೀಠ ಇದೆ. ಈ ಪೀಠದಲ್ಲಿ ಬರವಣಿಗೆ ಆಗುತ್ತೆ. ಅವರ ಕಷ್ಟಗಳು ಈ ರೀತಿ ಇದೆ, ನಿಮ್ಮ ಕಷ್ಟ ಈ ರೀತಿ ಆಗುತ್ತೆ, ಅದು ನಿಮಗೆ ಇದನ್ನು ಮಾಡಿದ್ರೆ ಒಳ್ಳೆಯದಾಗುತ್ತೆ, ಇದನ್ನು ಮಾಡಿ ಅದನ್ನು ಬಿಡಿ ಅಂತ ಸ್ವಾಮೀಜಿಯವರು ಬರೆದು ಹೇಳ್ತಾರೆ ಇದರಲ್ಲಿ. ಆ ಪೀಠದಲ್ಲಿ ಆ ಪೀಠದಲ್ಲಿ ಬರೆದು ಹೇಳಿದಾಗ ಪ್ರತಿ ಶನಿವಾರ ಮಾ ಒಂದು ಯಂತ್ರ, ಆ ಯಂತ್ರ ಕೊಟ್ಟರೆ ಮಕ್ಕಳಿಗೆ ಒಂದು ಇದಿರೋದು ಬಿಡುಗಡೆ ಆಗುತ್ತೆ. ಮತ್ತು ವ್ಯವಹಾರದಲ್ಲಿ ತೊಂದರೆ ಇರೋರಿಗೆ ಒಂದು ಕಟ್ಲೆ ಕೊಡ್ತಾರೆ, ಆ ಕಟ್ಲೆ ಪೂಜೆ ಮಾಡಿ ಇದಾಗುತ್ತೆ. ಮತ್ತು ಒಂದು ತಡೆ ತಡೆ ಮುಖಾಂತರ ಆ ತಡೆ ಹೊಡಿತಾರೆ, ಆ ತಡೆಯಲ್ಲಿ ಅವರ ಕಷ್ಟಗಳು ಬಗೆಹರಿತಿದ್ದಾವೆ.
Shri Hanuman Jai Hanuman, Karuna Sagar Jai Hanuman. Shri Hanuman Jai Hanuman, Karuna Sagar Jai Hanuman.
Shri Hanuma Jai Hanuma, Karuna Sagara Jaya Hanuma. Shri Hanuma Jai Hanuma, Karuna Sagara Jaya Hanuma.